ಇದು ಸೆಂಟ್ರಲ್ ರಸ್ತೆಯಲ್ಲಿ ಇವತ್ತು ಒಬ್ಬ ಸ್ನೇಹಿತರು ಒಬ್ರು ಸಿಕ್ಕರು. ಜಾಸ್ತಿ ದೂರದಿಂದ ಬಂದಿದ್ದಾರೆ. ಇವ್ರ ಬಗ್ಗೆ ಸರಿಯಾದ ಮಾಹಿತಿ ಕೊಡ್ತೀನಿ, ತೋರಿಸ್ತೀನಿ ನಿಮ್ಗೆ ಯಾವ ಥರ ಅಂತೇಳಿ ನೋಡಿ. ನಮಸ್ಕಾರ ಸ್ನೇಹಿತರೆ, ಇವತ್ತು ನೋಡಿ ಈ ಸೈಕಲ್ ಯಾವ ತರ ಇದೆ, ಅರ್ಧ ಹ್ಯಾಂಡಲ್ ಅಷ್ಟೇ ಇರೋದು ನೋಡಿ. ಯಾವ್ದೋ ಈ ಸೈಕಲ್ ಅಲ್ಲಿ ಕೇದಾರ್ನಾಥ್ಗೆ ಹೋಗ್ತಾನಂತೆ ಹುಡುಗ. ರೆಡಿಯಾಗ ನೋಡಿ, ಲಗೇಜು ಪ್ಯಾಕು ಎಲ್ಲ ಮಾಡ್ಕೊಂಡು ನೀಟಾಗಿ ಬಂದಾನೆ. ಎಲ್ಲಿಂದ ಬಂದಾನಂತಂದ್ರೆ ಜಾಸ್ತಿ ದೂರ ಗುರು. ಈ ದೂರ ಎಲ್ಲಿಂದ ಅಂತ ತೋರಿಸಿ ನಿಮ್ಗೆ. ಅದೇ half handle ಅಷ್ಟೇ, half handle ಇರೋದು ನೋಡಿ. ಇವರೇ ಆ ಪುಣ್ಯಾತ್ಮ. ನಮಸ್ಕಾರ.
ಎಲ್ಲರಿಗೂ ಹರ ಹರ್ ಮಹಾದೇವ್ ನಮಸ್ಕಾರ.
ಏಯ್ ನಮಸ್ಕಾರ. ಎಲ್ಲಿಂದ ಬಂದಿದ್ದೀರಾ ನೀವು?
ನಾನು ನನ್ಗೆ ಗಾವ್ ತ್ರಿಪುರ, ನನ್ಗೆ ಸ್ಟೇಟು.
ಹಾ ಹಾ ಹಾ
ಆಮೇಲೆ ನಾನು ಬೆಂಗಳೂರಲ್ಲಿ ಕೆಲಸ ಮಾಡ್ತೇನೆ.
ಹೌದು,
ಅದಕ್ಕೆ ನನ್ಗೆ ಆ, ಇವಾಗ ಕಂಪ್ಲೀಟ್ ಆಗಿದೆ ಕೆಲಸ.
ಕೆಲಸ ಕಂಪ್ಲೀಟ್ ಆಗಿದೆ.
ಆ ನಾನು ಹೋಗ್ತೀನಿ ನನ್ಗೆ ಸ್ಟೇಟ್ ಅಲ್ಲಿ.
ಹಾ ಹಾ
ಅದಕ್ಕೆ ನಾನು ಇವಾಗ ಸ್ವಲ್ಪ ನೋಡ್ತಾ ಇದ್ದೀನಿ ಇದು.
ಮೈಂಡ್ ಫ್ರೆಶ್ ಮಾಡೋಣ
ಹಾ, ನಾನು ಹೋಗ್ತೀನಿ ಇವಾಗ ಕೇದಾರ್ನಾಥ್ ಕೇದಾರ್ನಾಥ್ ಟೆಂಪಲ್ ಅಲ್ಲಿ, ಸರಿನಾ?
ಕೇದಾರ್ನಾಥ್ಗೆ. ಹಾ, ಕೇದಾರ್ನಾಥ್ ಟೆಂಪಲ್ಗೆ. ಹ್ಮ್
ಎಲ್ಲರಿಗೂ ಅಲ್ಲಿ ಹೇಳ್ತಾ ಇದ್ದೀನಿ ನಾನು, ಕನ್ನಡ ಬಸಿಂದ ಜನ ಅಲ್ಲಿ ಅಮ್ಮ, ಅಕ್ಕ, ಅಣ್ಣ, ಅಪ್ಪ ಎಲ್ಲರಿಗೂ ಅಲ್ಲಿ ನಮಸ್ಕಾರ.
ಹಾ ಹಾ ಹ್ಮ್
ನಾನು ಒಂದು बात
बोलो, हिंदी में ही बोलो, चल।
हाँ, मैं मेरे को इतना ज्यादा नहीं आता है, फिर भी से मैं कन्नड़ा में बात करने के लिए कोशिश करता हूँ।
कन्नड़ा नहीं आता है।
मैं जो राष्ट्र में जाता हूँ ना, उसी राष्ट्र में ठीक है, तो लोकल लैंग्वेज अगर अच्छा आएगा तो फिर मतलब कुछ दिक्कत नहीं होगा। जैसे कि लोकल आदमी कोई कोई खराब होता है ना, कोई अच्छा भी होता है, तो खराब का वजह से हम लोग को झेलना पड़ता है तकलीफ।
हाँ हाँ।
तो इसी का वजह से लोकल लैंग्वेज सीखना वो आपके लिए अच्छा होता है। और यही बात कर रहा हूँ कि हमने यहाँ पर आया है Bangalore में, और Bangalore से अभी जा रहा हूँ केदारनाथ। केदारनाथ में जाते हुए सफर में तकलीफ तो होना ही होना है और सब लोगों को होता है, लेकिन फिर भी से जाना ये बहुत अच्छा बात होता है।
बहुत होता है, मगर
और ऐसे भी अभी तक मैं सोचा था कि मैं फ्लैग वगैरह लूंगा, क्योंकि हमारा भारत का फ्लैग मेरे लिए सबसे बड़ा है, और ऐसे भी हमारा धर्म का जो सनातन धर्म का जो फ्लैग है वो भी मेरे लिए बहुत बड़ा है, लेकिन रास्ता पे मिला नहीं है।
हाँ।
मैं बहुत ज्यादा ढूंढा था, आगे जाके मिल जाएगा होगा शायद मैं लूंगा।
कितना किलोमीटर लगता है यहाँ से?
यहाँ से two thousand three two thousand four hundred kilometre लगता है
हाँ हाँ केदारनाथ जाने के लिए Bangalore से, Bangalore से ಸೈಕಲ್ में निकले वो।
केदारनाथ जाने के लिए। हाँ हाँ,
ನೋಡಿ ಸ್ನೇಹಿತರೆ, ಇವರು ಬೆಂಗಳೂರಿಂದ ಸೈಕಲ್ ಹೊರಟಿದಾರ. ಕಿತ್- कितना दिन हुआ आज से आ, Bangalore से आने के लिए?
कौन सा? नहीं, अभी आज से स्टार्ट किया मैं, मॉर्निंग टेन ओ क्लॉक।
अभी आज स्टार्ट किया है। ಓಹೋ, ಮಾರ್ನಿಂಗ್ ಟೆನ್ ಓ ಕ್ಲಾಕ್ ಸ್ಟಾರ್ಟ್ किया है. ನೋಡಿ ಸ್ನೇಹಿತರೆ, ಇವತ್ತು ಬೆಳಿಗ್ಗೆ ಹತ್ತು ಗಂಟೆಗೆ ಸ್ಟಾರ್ಟ್ ಮಾಡಿದ್ದಾನೆ ಅಂತ.
ಇದು ಇವನ್ನೆಲ್ಲರಿಗೂ ಹೋಗ್ತಾನೆ, ನನ್ಗಂತೂ ಗೊತ್ತಿಲ್ಲ. ಒಟ್ ನಾವು ಕೇದಾರ್ನಾಥ್ ಹೋಗ್ತೀನಿ ಅಂತ ಹೇಳಿ ಹಿಡ್ದವನೆ. ಹೋಗ್ ಬರ್ಲಿ, ದೇವ್ರ ಒಳ್ಳೇದ್ ಮಾಡ್ಲಿ ಎಲ್ರು.
ಕೇದಾರ್ನಾಥ್ ಅಲ್ಲಿ ಯಾತ್ರಾ ಅಟೆಂಡ್ ಮಾಡಿ, ಆಮೇಲೆ ನಿನ್ಗೆ ಖುಷಿ ಆಗುತ್ತೆ, ನಿನ್ಗೆ ಮನಲ್ಲಿ, ನಿನ್ಗೆ ಆತ್ಮ ಅಲ್ಲಿ.
ಹಾ
ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಎಲ್ಲರಿಗೂ ವಿಸಿಟ್ ಮಾಡಿ ಕೇದಾರ್ನಾಥ್ ಯಾತ್ರಾ ಅಲ್ಲಿ, ಕೇದಾರ್ನಾಥ್ ಟೆಂಪಲ್ ಅಲ್ಲಿ, ಸರಿನಾ?
ಹಾ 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 ರಾಮ್ ರಾಮ್, ಎಲ್ರಿಗೂ ಸ ಒಳ್ಳೇದಾಗ್ಲಿ, ನಿಮ್ ಜರ್ನಿ ಚೆನ್ನಾಗಿರ್ಲಿ, ಆಯ್ತಾ?
ರಾಮ್ ರಾಮ್ ಎಲ್ಲರಿಗೂ. ಆಯ್ತು,
ಏನೋ ನನ್ ಕಡೆಯಿಂದ ಒಂದ್ ನೋಡಿ ಸ್ನೇಹಿತರೆ, ಇದು ನನ್ ಕಡೆಯಿಂದ.
ಇದು ಬೇಡ, ನನ್ಗೆ ಇದೆ, ನೀವು ತಿನ್ನೋ.
ಇಲ್ಲ, ಕೋತಿಗೆ ಹಾಕ್ ಪರವಾಗಿಲ್ಲ, ಕೋತಿಗೆ ಹಾಕ್.
ಸರಿ, thank you so much.
Welcome. ನೋಡಿ ಸ್ನೇಹಿತರೆ, ಎಲ್ಲ ಗಂಟು ಮುಟ್ಟೆ ಕಟ್ಕೊಂಡ್ ರೆಡಿ ಆಗವನೆ. ನೋಡಿ, ಮುಂದೆ ಒಂದ್ ಬ್ಯಾಗು ಹಿಂದೆ ಒಂದ್ ಬ್ಯಾಗ್ ತಗ್ಲಾಕೊಂಡವನೆ, ಹೋಗ್ತಾನೆ. ಹೋಗ್ ಬರ್ಲಿ, ಒಳ್ಳೇದಾಗ್ಲಿ, ಶಿವಪ್ಪನ ಚೆನ್ನಾಗಿ ಕಾಪಾಡ್ಲಿ ಅಂತ ಹೇಳ್ತಾ ನೋಡ್ರಿ ತೋರಿಸ್ತೀನಿ. ಕೋತಿಗೆ ಕೋತಿಗೆ ಹಾಕ್ಬಿಟ್ಟ. ಹಾ ನೋಡಿ ಯಾವ ತರ ಅಂತ ಹೇಳಿ ನೀವು ನೋಡಿ.
Thanks ಅಣ್ಣ,
ಪಾಪ ಒಳ್ಳೆ ಜರ್ನಿ ಮಾಡ್ತಾನೆ. Wish you happy journey bro. Then
thank you so much.
तुम्हारा नाम नहीं बताया.
मेरा नाम Nitai, Nitay De.
Nitay, Vichai, wish you happy journey, go safe and travel with side only.
Thank you so much. Okay okay, yeah yeah,
Okay, then be careful. Okay okay, bye.
bye bye, thank you so much.
ಕೈ ಬಿಟ್ಕೊಂಡು ಓಡಿಸಂಗುರು ಇದು ಗಾಡಿ, ಕೈ ಬಿಟ್ಕೊಂಡು ಓಡಿಸ್ತಾನೆ, ಒಂದ್ ಕೈಯಲ್ಲಿ ಇಟ್ಕೊಂಡು ಓಡಿಸ್ತಾನೆ. ಹಾ ಹೇಗೆ ಅಂತ ನೋಡ್ತೀನಿ. ಪಕಡೋ ಜಿ, ಏಕ್ ಮಿನಿಟ್ ಏಕ್ ಮಿನಿಟ್, ಹ್ಯಾಂಡಲ್ ಸೈಕಲ್ ಪಕಡೋ.
ಇದು ನೇಮ್ ಹೆಸರು ಗೊತ್ತಾ? ಇದು ನೇಮ್ ಬಿ ಎಂ ಡಬ್ಲ್ಯೂ.
ಇದು हो हो हो, आपने ही बना लिया.
हाँ, मैंने बनाया क्योंकि इसका काट किया है। और एक और है हमारा, मतलब एक और आदमी है, उसका नाम है बी बॉयस, उसका भी यूट्यूब चैनल है, वो आसाम में फेमस है।
हाँ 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 हाँ
हाँ, और उसका द्वारा हम भी बनाया है क्योंकि हमको भी आता है उसका जैसा।
हाँ, ये स्पेशल है, अलग है, मेरे को तो बहुत अच्छा लगा।
सही, हाँ
इस एक हैंडल में कैसा चलते हैं मेरे को पता नहीं है, मगर ठीक सेफ पे चलिएगा।
आदमी का, हाँ हाँ, चलो सब लोगों को हर हर महादेव।
चलो बाय। और ಮಹಾದೇವ್. ನೋಡಿ ಸ್ನೇಹಿತರೆ, ಕೈ ಬಿಟ್ಕೊಂಡು ಓಡಿಸ್ಕೊಂಡ್ ಬರ್ತಾನೆ ಸೈಕಲ್, ಯಾವ ತರ ಅಂತ ನೋಡಿ. ನೋಡ್ತಾ ಇದೀನಿ ನೋಡ್ರಿ, ಕೈ ಬಿಟ್ಕೊಂಡು, ಅದು ಒಂಟಿ ಹ್ಯಾಂಡ್ಲು, ಎರಡು ಬ್ರೇಕ್ ಒಂದೇ ಹ್ಯಾಂಡಲ್ಗೆ ಸಿಗಾಕೊಂಡವನೆ. ನೋಡಿ ಯಾವ ತರ ಹೋಗ್ತಾ ಇದ್ದಾನೆ.